Praise the Lord. Greetings to you all in the name of our Lord and Savior Jesus Christ. Today's Bible verse, Second Chronicles chapter thirteen, verse eighteen. So the people of Judah were victorious over Israel because they relied on the Lord, the God of their ancestors. ಎರಡನೇ ಪೂರ್ವಕಾಲ ವೃತ್ತಾಂತ ಹದಿಮೂರನೇ ಅಧ್ಯಾಯ ಹದಿನೆಂಟನೇ ವಚನ. ಯೆಹೂದ್ಯರು ತಮ್ಮ ಪಿತೃಗಳ ದೇವರಾದ ಯೆಹೋವನಲ್ಲಿ ಭರವಸವಿಟ್ಟದ್ದರಿಂದ ಬಲಗೊಂಡರು. ಈ ಹೊತ್ತಿನ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಯೆಹೂದ್ಯರು ಬಲಗೊಂಡರು ಎಂಬುದಾಗಿ. ಯಾಕೆ ಅವರು ಬಲಗೊಂಡರು, ಯಾಕೆ ಅವರು ಧೈರ್ಯಶಾಲಿಗಳಾಗಿದ್ದರು, ಯಾಕೆ ಅವರು ಯುದ್ಧದಲ್ಲಿ ಜಯವನ್ನು ಗಳಿಸಿಕೊಂಡರು ಎನ್ನುವಂಥದ್ದನ್ನು ನಾವು ನೋಡುವುದಾದರೆ, ಇಲ್ಲಿ ಸತ್ಯವೇದ ನಮಗೆ ಸ್ಪಷ್ಟವಾಗಿ ತಿಳಿಸಿಕೊಡ್ತಾ ಇದೆ. ಏನೆಂದರೆ ಯೆಹೂದ್ಯರು ಯೆಹೋವನಲ್ಲಿ ಭರವಸವಿಟ್ಟಿದ್ದರು ಎಂಬುದಾಗಿ. ಹೌದು, ಮನುಷ್ಯರ ಸಹಾಯ ವ್ಯರ್ಥವಾದದ್ದು. ನಾವು ದೇವರ ಮೇಲೆ ಭರವಸೆ ಇಡುವುದಾದ್ರೆ ನಾವು ಕೂಡ ಜಯಶಾಲಿಗಳಾಗುತ್ತೇವೆ. ಇಲ್ಲಿ ಯೆಹೂದ್ಯರು ದೇವರಲ್ಲಿ ಭರವಸವಿಟ್ಟದ್ರಿಂದ ಅವರು ಬಲಗೊಂಡರು. ಪ್ರಿಯರೇ, ಇಸ್ರಾಯೇಲ್ರ ಅರಸನಾದ ಯಾರೊಬ್ಬಾಮನು ಯೆಹೂದ್ಯರ ಮೇಲೆ ಯುದ್ಧಕ್ಕೆ ಬರ್ತಾನೆ. ಅವನು ಎಂಟು ಲಕ್ಷ ಶ್ರೇಷ್ಠರಾದ ಭಟರೊಡನೆ ಯುದ್ಧಕ್ಕೆ ಬರ್ತಾನೆ. ಯೆಹೂದ್ಯರ ಅರಸನಾಗಿರ್ತಕ್ಕಂಥ ಅಬಿಯನು ಕೇವಲ ನಾಲ್ಕು ಲಕ್ಷ ರಣವೀರರನ್ನ ಆರಿಸಿಕೊಂಡು ಅವನೊಡನೆ ಯುದ್ಧ ಮಾಡಲಿಕ್ಕೆ ಬರುತ್ತಾನೆ. ಯಾರೊಬ್ಬಾಮನು ಆ ಯೆಹೂದ್ಯರ ಹಿಂದೆ ಹೊಂಚು ಹಾಕುವವರನ್ನ ಇಟ್ಟಿದ್ದನು. ಹೀಗೆ ಸೈನ್ಯವು ನಮ್ಮ ಮುಂದೆ ಹಿಂದೆ ಎರಡೂ ಕಡೆ ಇದೆ, ನಾವು ತಪ್ಪಿಸಿಕೊಂಡು ಹೋಗಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂತಹ ಪರಿಸ್ಥಿತಿಯಲ್ಲಿ ಯೆಹೂದ್ಯರು ಇರುವಾಗ ಅವರು ಮೊಟ್ಟ ಮೊದಲನೆಯದಾಗಿ ಅವರು ಮಾಡಿದ ಕಾರ್ಯ ಯಾವುದೆಂದರೆ, ಅವರು ಯೆಹೋವ ದೇವರಲ್ಲಿ ಭರವಸವಿಟ್ಟರು. ನಮ್ಮನ್ನ ಈ ಕಷ್ಟಕರವಾದ ಪರಿಸ್ಥಿತಿಯಿಂದ ಬಿಡಿಸುವಾತನು ಯೆಹೋವನೇ ಎನ್ನುವಂಥದ್ದನ್ನ ಅವರು ಗ್ರಹಿಸಿಕೊಂಡರು ಪ್ರಿಯರೇ. ಹೌದು, ಮನುಷ್ಯರ ಸಹಾಯ ವ್ಯರ್ಥವಾದದ್ದು. ಮನುಷ್ಯರು ಯಾರೂ ನಮಗೆ ಸಹಾಯ ಮಾಡಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಸಂದಿಗ್ಧ ಪರಿಸ್ಥಿತಿಯಲ್ಲಿ, ನಮ್ಮ ಅನಾರೋಗ್ಯತೆಯ ಪರಿಸ್ಥಿತಿಯಲ್ಲಿ, ಕಷ್ಟದ ಸಮಯದಲ್ಲಿ ನಾವು ಕರ್ತನನ್ನೇ ಎದುರು ನೋಡುವಂಥವರಾಗಿರಬೇಕು, ಕರ್ತನಲ್ಲೇ ಭರವಸೆ ಇಟ್ಟಂಥವರಾಗಿರಬೇಕು. ಇಲ್ಲಿ ಯೆಹೂದ್ಯರು ಮತ್ತು ಅವರ ಅರಸನಾದ ಅಬಿಯನು ದೇವರಲ್ಲಿ ಸಂಪೂರ್ಣವಾದ ಭರವಸೆ ಇಟ್ಟರು. ಭರವಸೆ ಇಟ್ಟು ಅಷ್ಟಕ್ಕೆ ನಿಲ್ಲದೆ ಅವರು ಏನು ಮಾಡಿದರೆಂದರೆ ದೇವರಿಗೆ ಮೊರೆ ಇಟ್ಟರು ಎಂಬುದಾಗಿ ಹದಿನಾಲ್ಕನೇ ವಚನದಲ್ಲಿ ನಾವು ನೋಡುತ್ತೇವೆ ಪ್ರಿಯರೇ. ಹೌದು, ಅವರು ಕರ್ತನಿಗೆ ಮೊರೆ ಇಟ್ಟರು ಮತ್ತು ನಂತರದಲ್ಲಿ ದೇವರಿಗೆ ಸ್ತುತಿ ಆರಾಧನೆ ಮಾಡಿದರು. ಅವರು ಆರ್ಭಟಿಸಿದರು ಪ್ರಿಯರೇ. ಅವರ ಸ್ತುತಿ ಆರಾಧನೆ ಕರ್ತನಿಗೆ ಮುಟ್ಟುತ್ತಲೇ ಕೂಡಲೇ ಎಂಬುದಾಗಿ ಹದಿನೈದನೇ ವಚನದಲ್ಲಿ ನಾವು ನೋಡುತ್ತೇವೆ. ಕೂಡಲೇ ದೇವರು ಯಾರೊಬ್ಬಾಮನನ್ನು ಮತ್ತು ಎಲ್ಲಾ ಇಸ್ರಾಯೇಲರನ್ನು ಅಬಿಯನಿಂದಲೂ ಮತ್ತು ಯಹೂದ್ಯರಿಂದಲೂ ಅವರ ಎದುರಿನಿಂದ ಓಡಿ ಹೋಗುವಂತೆ ಮಾಡಿದರು ಪ್ರಿಯರೇ. ಇಲ್ಲಿ ಯೆಹೂದ್ಯರು ಇಸ್ರಾಯೇಲ್ರನ್ನ ಸಂಹರಿಸಿ ಬಿಟ್ಟರು. ಅವರಲ್ಲಿ ಐದು ಲಕ್ಷ ಮಂದಿ ಹತರಾಗಿ ಬಿದ್ದರು ಪ್ರಿಯರೇ. ಇದಕ್ಕೆ ಕಾರಣ ಯೆಹೂದ್ಯರು ದೇವರಲ್ಲಿ ಭರವಸೆ ಬಿಟ್ಟದ್ದೇ. ಹೌದು ನನ್ನ ಪ್ರಿಯ ದೇವಜನರೇ, ಈ ಯೆಹೂದ್ಯರ ಹಾಗೆ, ಅರಸನಾದ ಅಬಿಯನ ಹಾಗೆ ನಾವು ಕೂಡ ನಮ್ಮ ಕರ್ತಾದಿ ಕರ್ತನಲ್ಲಿ ಭರವಸೆ ಇಟ್ಟು ಆತನಿಗೆ ಮೊರೆ ಇಡೋಣ, ಆತನಿಗೆ ಸ್ತುತಿ ಆರಾಧನೆ ಮಾಡೋಣ. ಇಸ್ರಾಯೇಲ್ರೆಲ್ಲರೂ ಸ್ತುತಿ ಆರಾಧನೆ ಮಾಡಿದಾಗ ಯೆರಿಕೋ ಗೋಡೆ ಬಿದ್ದು ಹೋದ ಹಾಗೆ ನಿನ್ನ ಜೀವಿತದಲ್ಲಿಯೂ ಕೂಡ ಯಾವ ಅಡೆತಡೆಗಳು, ಯಾವ ಕಷ್ಟಗಳು ಬಂದರೂ ಕೂಡ ನೀನು ದೇವರಿಗೆ ಮೊರೆ ಇಡು, ದೇವರನ್ನು ನಂಬು, ಸ್ತುತಿ ಆರಾಧನೆ ಮಾಡು. ಖಂಡಿತವಾಗಿಯೂ ದೇವರು ನಿನ್ನೊಡನೆ ಇದ್ದು ನಿನ್ನ ಶತ್ರುಗಳನ್ನೆಲ್ಲ ಸಂಹಾರ ಮಾಡಿಬಿಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ನಮ್ಮ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಕೊಂಡಾಡುತ್ತೇವೆ ಸ್ವಾಮಿ. ನೀವು ನಮ್ಮೆಲ್ಲರನ್ನ ಪ್ರೀತಿಸಿ ಆಶೀರ್ವದಿಸಿ ಒಳ್ಳೆ ಆರೋಗ್ಯದಿಂದ ಇಟ್ಟಿದ್ದೀರಿಯಪ್ಪ, ಅದಕ್ಕಾಗಿ ನಿಮ್ಮನ್ನು ಕೊಂಡಾಡುತ್ತೇವೆ ಸ್ವಾಮಿ. ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕಾಗಿ ವಂದಿಸ್ತೇವಪ್ಪ. ಯೆಹೂದ್ಯರು ನಿನ್ನಲ್ಲಿ ಭರವಸೆ ಇಟ್ಟದ್ರಿಂದ ಅವರು ಬಲಗೊಂಡರು ಎನ್ನುವಂಥ ವಾಕ್ಯವನ್ನು ಇವತ್ತು ನಮಗೆ ಕಲಿಸಿಕೊಟ್ಟಿದ್ದಕ್ಕಾಗಿ ನಿಮ್ಮನ್ನು ಕೊಂಡಾಡುತ್ತೇವೆ ಸ್ವಾಮಿ. ಅಪ್ಪ ಕರ್ತನೆ, ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು ಸ್ವಾಮಿ. ಇವರೆಲ್ಲರೂ ನಿನ್ನ ಮೇಲೆಯೇ ಭರವಸೆ ಇಡಲಿಕ್ಕೆ ಸಹಾಯ ಮಾಡು ತಂದೆಯ. ಅಪ್ಪ, ನಾವೆಲ್ಲರೂ ಕೂಡ ಪ್ರತಿನಿತ್ಯ ನಿನ್ನನ್ನೇ ನಂಬಿ ನಿನ್ನಲ್ಲಿಯೇ ಮೊರೆ ಇಡುವವರಾಗಲಿಕ್ಕಾಗುವಂತೆ ಸಹಾಯ ಮಾಡು ಕರ್ತನೆ. ಸ್ತುತಿ ಆರಾಧನೆಗಳನ್ನ ಮಾಡಲಿಕ್ಕೆ ನಮಗೆ ಸಹಾಯ ಮಾಡು ಸ್ವಾಮಿ. ಅಪ್ಪ, ನೀನು ಸ್ತುತಿಗಳ ಮಧ್ಯದಲ್ಲಿ ವಾಸಿಸುವಂತ ದೇವರಾಗಿದ್ದಿ ಕರ್ತನೆ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ನಾವೆಲ್ಲರೂ ಸ್ತುತಿ ಆರಾಧನೆ ಮಾಡುತ್ತಾ ನಿನ್ನೊಡನೆ ಜೀವಿಸಲಿಕ್ಕಾಗುವಂತೆ ಕೃಪೆ ಮಾಡಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.